Hi friends, welcome to my channel Ninna Guri. ಸ್ನೇಹಿತರೆ, ಮಾನವನ ಜೀವನವು ಹುಟ್ಟು ಮತ್ತು ಸಾವು ಎಂಬ ಎರಡು ತುದಿಗಳ ನಡುವಿನ ಪ್ರಯಾಣ. ಹುಟ್ಟಿದವನು ಸಾಯಲೇಬೇಕು, ಸತ್ತವನು ಮತ್ತೆ ಜನ್ಮ ಪಡೆಯಲೇಬೇಕು ಎನ್ನುವುದು ಶಾಶ್ವತ ನಿಯಮ. ಆದರೆ ಮರಣದ ನಂತರ ಏನಾಗುತ್ತದೆ ಎಂಬ ಪ್ರಶ್ನೆ ಎಲ್ಲ ಯುಗದಲ್ಲೂ ಮನುಷ್ಯನ ಮನಸ್ಸನ್ನು ಕಾಡಿದೆ. ವಿಜ್ಞಾನ ಇನ್ನೂ ಇದರ ಉತ್ತರವನ್ನು ಸಂಪೂರ್ಣವಾಗಿ ನೀಡಿಲ್ಲ. ಆದರೆ ಹಿಂದೂ ಧರ್ಮಗ್ರಂಥಗಳು, ವಿಶೇಷವಾಗಿ ಗರುಡ ಪುರಾಣ ಈ ವಿಷಯವನ್ನು ಅತ್ಯಂತ ಸೂಕ್ಷ್ಮವಾಗಿ ವಿವರಿಸುತ್ತವೆ. ಗರುಡ ಪುರಾಣದಲ್ಲಿ ಮರಣದ ನಂತರ ಆತ್ಮ ಅನುಭವಿಸುವ ಪಥ, ಅದರ ಯಮಮಾರ್ಗದ ಪ್ರಯಾಣ, ನರಕ ಸ್ವರ್ಗದ ಅನುಭವಗಳು ಮತ್ತು ಮರುಜನ್ಮದ ನಂಬಿಕೆಗಳನ್ನು ಸೂಕ್ಷ್ಮವಾಗಿ ವಿವರಿಸಲಾಗಿದೆ. ಹನ್ನೆರಡು ದಿನಗಳವರೆಗೆ ಮನೆಯಲ್ಲೇ ಇರುತ್ತಂತೆ ಆತ್ಮ. ಇದು ಮರಣಾನಂತರದ ನಿಗೂಢ ರಹಸ್ಯ. ಸಾವಿನ ನಂತರ ನಾವು ಏನಾಗುತ್ತೇವೆ ಎನ್ನುವುದರ ಕುರಿತು ಸಾಮಾನ್ಯವಾಗಿ ಯಾರಿಗೂ ತಿಳಿದಿರುವುದಿಲ್ಲ. ಅದನ್ನು ಊಹಿಸಲು ಕೂಡ ಸಾಧ್ಯವಿಲ್ಲ. ಮರಣಾನಂತರ ಆತ್ಮ ಏನಾಗುತ್ತೆ ಗೊತ್ತಾ? ಇದು ಮರಣಾನಂತರದ ನಿಗೂಢ ರಹಸ್ಯ. ಯಾರಿಗೂ ಕೂಡ ನಾವು ಸತ್ತ ಮೇಲೆ ನಮ್ಮ ಆತ್ಮ ಏನಾಗುತ್ತದೆ ಎನ್ನುವ ಅರಿವು ಇರುವುದಿಲ್ಲ. ನಮ್ಮೆಲ್ಲರ ಪ್ರಕಾರ ಮರಣದ ನಂತರ ನಾವು ಇನ್ನೊಂದು ಜನ್ಮವನ್ನು ಪಡೆಯುತ್ತೇವೆಂಬ ನಂಬಿಕೆ ಇದೆ. ನಿಜವಾಗಿಯೂ ನಾವು ಮರಣದ ನಂತರ ಏನಾಗುತ್ತೇವೆ, ಆತ್ಮಕ್ಕೂ ಯಮಲೋಕಕ್ಕೂ ಏನು ಸಂಬಂಧ ಎಂಬುದರ ಬಗ್ಗೆ ಎಲ್ಲವನ್ನೂ ಈಗ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಮರಣ ಸಂಭವಿಸಿದ ತಕ್ಷಣ ಆತ್ಮವು ತನ್ನ ದೇಹದಿಂದ ದೂರವಾದರೂ ಸುತ್ತಮುತ್ತ ನಡೆಯುವುದೆಲ್ಲವನ್ನೂ ಮೌನವಾಗಿ ಗಮನಿಸುತ್ತಿರುತ್ತದೆ. ಆತ್ಮವು ಪ್ರಜ್ಞೆಯನ್ನು ಪಡೆದ ಕ್ಷಣ ಯಮದೂತರು ಬಂದು ಆತ್ಮವನ್ನು ತಮ್ಮೊಂದಿಗೆ ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಯಮಲೋಕದಲ್ಲಿ ಚಿತ್ರಗುಪ್ತರು ಮತ್ತು ಅವನ ಸಹಚರರು ಆತ್ಮವು ದೇಹದಲ್ಲಿದ್ದಾಗ ಮಾಡಿದ ಎಲ್ಲ ಕಾರ್ಯಗಳನ್ನು ಲೆಕ್ಕ ಮಾಡುತ್ತದೆ. ಆ ಸಮಯದಲ್ಲಿ ಆತ್ಮಕ್ಕೆ ತಾನು ಸತ್ತಿದ್ದೇನೆ ಎಂಬ ಅರಿವು ಬರುವುದಿಲ್ಲ. ಆದರೆ ಸ್ವಲ್ಪ ಸಮಯದ ನಂತರ ಆತ್ಮವು ತನ್ನದೇ ದೇಹವನ್ನು ನೋಡುತ್ತದೆ. ತನ್ನ ಕುಟುಂಬದವರು ಅಳುತ್ತಾ ದುಃಖ ಪಡುತ್ತಿರುವುದನ್ನು ಕಂಡು ಅದು ಅವರೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತದೆ. ಆದರೆ ಯಾರೂ ಪ್ರತಿಕ್ರಿಯಿಸದಿದ್ದಾಗ ಆತ್ಮಕ್ಕೆ ದೊಡ್ಡ ಆಘಾತವಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಆತ್ಮವು ಮಮಕಾರ ಹೊಂದಿದ್ದರೆ ತನ್ನ ಮನೆ, ಕುಟುಂಬ, ಆಸ್ತಿ ಇವುಗಳ ಸುತ್ತ ಅಲೆದಾಡುತ್ತದೆ. ಧರ್ಮನಿಷ್ಠನು ಶಾಂತವಾಗಿ ದೇವಚಿಂತನೆಗೆ ಒಳಗಾಗುತ್ತಾನೆ. ಆದರೆ ಪಾಪದಲ್ಲಿ ಮುಳುಗಿದ ಆತ್ಮವು ದುಃಖದಿಂದ ನರಳುತ್ತಾ ಅಸ್ಥಿರವಾಗಿ ಇರುತ್ತದೆ. ಗರುಡ ಪುರಾಣದ ಪ್ರಕಾರ ಮರಣಾನಂತರ ಆತ್ಮವು ಹನ್ನೆರಡು ದಿನಗಳವರೆಗೆ ಮನೆಯಲ್ಲೇ ಇರುತ್ತದೆ. ಆತ್ಮವು ತಮ್ಮ ಕುಟುಂಬದೊಂದಿಗೆ ಸಂಪರ್ಕಿಸಲು ಪ್ರಯತ್ನಿಸುತ್ತಾ ತಮ್ಮ ಅಳುವಿನ ದೃಶ್ಯವನ್ನು ನೋಡುತ್ತಾ ಕಳವಳಕ್ಕೆ ಒಳಗಾಗುತ್ತದೆ. ನಂತರ ಕುಟುಂಬವು ನೀಡಿದ ಪಿಂಡ ಮತ್ತು ತರ್ಪಣದಿಂದ ಆತ್ಮವು ನಿಧಾನವಾಗಿ ತನ್ನ ಪ್ರೇತ ಶರೀರವನ್ನು ರೂಪಿಸಿಕೊಳ್ಳುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಶಾಸ್ತ್ರ ಪ್ರಕಾರ ಈ ಹನ್ನೆರಡು ದಿನಗಳ ಅವಧಿಯಲ್ಲಿ ಮನೆಯವರು ಶ್ರಾದ್ದ, ಹವನ, ಪಿಂಡದಾನ ಮುಂತಾದ ಶಾಸ್ತ್ರೋಕ್ತ ಕ್ರಮಗಳನ್ನು ಮಾಡಬೇಕು.
ಈ ಕ್ರಮಗಳು ಆತ್ಮಕ್ಕೆ ಶಕ್ತಿ ನೀಡುತ್ತವೆ. ಹನ್ನೆರಡನೇ ದಿನದ ನಂತರ ಮಾತ್ರ ಯಮದೂತರು ಆತ್ಮವನ್ನು ಯಮಮಾರ್ಗಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಯಮಮಾರ್ಗಕ್ಕೆ ಪ್ರಯಾಣವು ಅತ್ಯಂತ ಕಷ್ಟವೆಂದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಯಮಮಾರ್ಗಕ್ಕೆ ಹೋಗುವ ದಾರಿಯಲ್ಲಿ ಆತ್ಮವು ದೇಹದಲ್ಲಿದ್ದಾಗ ಮಾಡಿದ ಕರ್ಮಗಳಿಗೆ ಪ್ರತಿಫಲವನ್ನು ಅನುಭವಿಸುತ್ತದೆ. ಹನ್ನೆರಡು ತಿಂಗಳಲ್ಲಿ ಆತ್ಮವು ಹದಿನಾರು ನಗರಗಳನ್ನು ಮತ್ತು ಅನೇಕ ನರಕಗಳನ್ನು ದಾಟಿ ಯಮಲೋಕವನ್ನು ತಲುಪುತ್ತದೆ. ಸಾವಿನ ನಂತರ ಪ್ರತಿಯೊಬ್ಬ ವ್ಯಕ್ತಿಯು ಹನ್ನೆರಡು ದಿನಗಳ ಕಾಲ ಪ್ರೇತಾತ್ಮವಾಗಿ ಅಲೆದಾಡಬೇಕಾಗುತ್ತದೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಮರಣ ಹೊಂದಿದ ನಂತರ ವ್ಯಕ್ತಿಯ ಆತ್ಮಕ್ಕೆ ಅಭೌತಿಕ ದೇಹವನ್ನು ಪಡೆಯಲು ಹನ್ನೆರಡು ದಿನಗಳು ಬೇಕಾಗುತ್ತದೆ.
ಅಭೌತಿಕ ದೇಹವು ತನ್ನ ಕರ್ಮದ ಭಾರವನ್ನು ಹೊತ್ತುಕೊಂಡು ಪಾಪ ಪುಣ್ಯಗಳ ಅನುಸಾರವಾಗಿ ಸ್ವರ್ಗದ ಸುಖವೋ ಅಥವಾ ನರಕದ ದುಃಖವೋ ಅನುಭವಿಸುತ್ತದೆ.
ಆತ್ಮವು ಕರ್ಮದ ಫಲವನ್ನು ಅನುಭವಿಸಿದ ನಂತರ ಮತ್ತೆ ಹೊಸ ದೇಹವನ್ನು ಸೇರುತ್ತದೆ. ಸ್ವರ್ಗವನ್ನು ಸೇರಿದ ಆತ್ಮವು ಸದ್ಗುಣಶೀಲನಾಗಿ ಶ್ರೀಮಂತ ಮತ್ತು ಸಂತೋಷದ ಕುಟುಂಬದಲ್ಲಿ ಜನಿಸುತ್ತದೆ. ಮರಣಾನಂತರದ ಜೀವನವನ್ನು ವಿವರಿಸುವ ಗರುಡ ಪುರಾಣವು ಧರ್ಮನಿಷ್ಠವಾದ ಆತ್ಮ ಮಾತ್ರ ವಿಷ್ಣುವಿನ ಲೋಕಕ್ಕೆ ವಿಷ್ಣು ದೂತರೊಂದಿಗೆ ಹೋಗುತ್ತದೆಯೇ ಹೊರತು ನರಕಕ್ಕೆ ಹೋಗಬೇಕೆಂದೇನಿಲ್ಲ. ಸಾವಿನ ನಂತರ ಒಂದು ವೇಳೆ ಆತ್ಮವನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋದಾಗ ಯಮನ ಸಂದೇಶವಾಹಕರು ಅಭೌತಿಕ ದೇಹವನ್ನು ಅಥವಾ ಅತೃಪ್ತ ಆತ್ಮವನ್ನು ಒಂದೇ ದಿನದಲ್ಲಿ ಸಾವಿರದ ಆರುನೂರು ಕಿಲೋಮೀಟರ್ ದೂರ ಓಡಿಸುತ್ತಾರೆ. ಆತ್ಮಕ್ಕೆ ದೇಹವನ್ನು ತೊರೆದ ದಿನ ಮಾತ್ರ ಅದಕ್ಕೆ ವಿಶ್ರಾಂತಿಯನ್ನು ನೀಡಲಾಗುತ್ತದೆ. ವ್ಯಕ್ತಿಯ ಮರಣದ ನಂತರ ಅಂದರೆ ಸಾವಿನ ದಿನಾಂಕದಿಂದ ಹಿಡಿದು ಒಂದು ವರ್ಷದವರೆಗೆ ಆಹಾರ ಧಾನ್ಯಗಳನ್ನು ದಾನ ಮಾಡಬೇಕೆಂದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಈ ಅವಧಿಯಲ್ಲಿ ಬ್ರಾಹ್ಮಣರಿಗೆ, ಪ್ರಾಣಿ ಪಕ್ಷಿಗಳಿಗೆ ದಾನ ಮಾಡಿದ ಆಹಾರವು ಸತ್ತ ವ್ಯಕ್ತಿಯ ಆತ್ಮವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಯಾವ ಕುಟುಂಬದಲ್ಲಿ ಮರಣ ಹೊಂದಿದ ವ್ಯಕ್ತಿಗಳ ಹೆಸರಿನಲ್ಲಿ ದಾನ, ಶ್ರಾದ್ದ, ತರ್ಪಣವನ್ನು ಮಾಡಲಾಗುವುದಿಲ್ಲವೋ ಆ ಆತ್ಮವು ಯಮಮಾರ್ಗದಲ್ಲಿ ನೋವನ್ನು, ಬಳಲುವಿಕೆಯನ್ನು ಅನುಭವಿಸುತ್ತದೆ. ಆತ್ಮವು ಅತೃಪ್ತ ಆತ್ಮವಾಗಿರುತ್ತದೆ. ಯಮಲೋಕ ತಲುಪಿದ ನಂತರ ಆತ್ಮವನ್ನು ಚಿತ್ರಗುಪ್ತನ ಬಳಿಗೆ ಕರೆದೊಯ್ಯಲಾಗುತ್ತದೆ. ಚಿತ್ರಗುಪ್ತನು ಆತ್ಮವು ಬದುಕಿದ್ದಾಗ ಮಾಡಿದ ಎಲ್ಲ ಕರ್ಮಗಳನ್ನು ಲೆಕ್ಕಪತ್ರದಂತೆ ತೋರಿಸುತ್ತಾನೆ. ಪುಣ್ಯ ಮತ್ತು ಪಾಪದ ತೂಕಮಾಪನ ನಡೆಯುತ್ತದೆ. ಈ ತೀರ್ಪು ಆಧರಿಸಿ ಯಮನು ಆತ್ಮವನ್ನು ಸ್ವರ್ಗಕ್ಕೋ ಅಥವಾ ನರಕಕ್ಕೋ ಕಳುಹಿಸುತ್ತಾನೆ.
ಇದನ್ನು ದೈವ ನ್ಯಾಯಾಲಯವೆಂದು ಹೇಳಬಹುದು.
ಇಲ್ಲಿಗೆ ಬಂದಾಗ ಆತ್ಮವು ತನ್ನ ಕೃತ್ಯಗಳಿಗೆ ತಕ್ಕ ಪ್ರತಿಫಲವನ್ನು ಅನುಭವಿಸಬೇಕೆಂಬ ಅರಿವು ಪಡೆಯುತ್ತದೆ. ಒಳ್ಳೆಯವರಿಗೆ ಸ್ವರ್ಗ, ದುಷ್ಕರ್ಮಿಗಳಿಗೆ ನರಕ ಎಂದು ನ್ಯಾಯ ನಡೆಯುತ್ತದೆ. ಗರುಡ ಪುರಾಣದಲ್ಲಿ ಸ್ವರ್ಗ ಮತ್ತು ನರಕದ ವಿವರಣೆ ವಿಶಿಷ್ಟವಾಗಿದೆ. ಧರ್ಮ, ದಾನ, ಸತ್ಪ್ರವೃತ್ತಿಯಿಂದ ಬದುಕಿದ ಆತ್ಮವು ಸ್ವರ್ಗವನ್ನು ಸೇರುತ್ತದೆ.
ಅಲ್ಲಿ ಸುಖ, ಐಶ್ವರ್ಯ, ಮಂಗಳಕರ ಸಂಗೀತ, ದೇವರ ಸಾನ್ನಿಧ್ಯ ಇರುತ್ತದೆ.
ಆದರೆ ಪಾಪ, ಅಧರ್ಮ, ಹಿಂಸೆ ಮಾಡಿದ ಆತ್ಮವು ನರಕದಲ್ಲಿ ಭಯಾನಕ ಯಾತನೆ ಅನುಭವಿಸಬೇಕು. ಶಾಸ್ತ್ರಗಳು ಇಪ್ಪತ್ತೆಂಟು ಪ್ರಮುಖ ನರಕಗಳನ್ನು ವಿವರಿಸುತ್ತದೆ.
ನರಕ ಮತ್ತು ಸ್ವರ್ಗಗಳ ಅನುಭವ ಕೇವಲ ಭೌತಿಕ ಪ್ರತಿಫಲವಲ್ಲ, ಆತ್ಮದ ಮನೋಭಾವ, ಮನಸ್ಸಿನ ಶುದ್ಧತೆ, ಧರ್ಮ ಪಾಲನೆಯ ಮೇಲೆಯೂ ಅವಲಂಬಿತವಾಗಿರುತ್ತದೆ. ಹೀಗಾಗಿ ಮನುಷ್ಯನು ತನ್ನ ಮನಸ್ಸಿನ ಶುದ್ಧತೆ, ಸತ್ಯವಚನ, ಧರ್ಮ ಪಾಲನೆ ಮಾಡಿದರೆ ಸ್ವರ್ಗವನ್ನು ಪಡೆಯುವ ದಾರಿ ಸುಲಭವಾಗುತ್ತದೆ. ಉದಾಹರಣೆಗೆ, ಅಂಧಕಾರ ನರಕ ವಂಚಕರಿಗಾಗಿ, ಕತ್ತಲೆ ನರಕ ದಾಂಪತ್ಯದಲ್ಲಿ ಮೋಸ ಮಾಡಿದವರಿಗೆ, ಕಾಲಸೂತ್ರ ನರಕ ಕ್ರೂರ ಪಾಪಿಗಳಿಗಾಗಿ, ರೌರವರ ನರಕ ಪ್ರಾಣಿ ಹತ್ಯೆ ಮಾಡಿದವರಿಗಾಗಿ. ಹೀಗಾಗಿ ಸ್ವರ್ಗ ನರಕ ನಮ್ಮ ಕರ್ಮಕ್ಕೆ ತಕ್ಕ ಅನುಭವದ ಸ್ಥಳಗಳೆಂದು ಹೇಳಲಾಗಿದೆ. ಸ್ವರ್ಗ ಮತ್ತು ನರಕದಲ್ಲಿ ತನ್ನ ಕರ್ಮಫಲವನ್ನು ಅನುಭವಿಸಿದ ನಂತರ ಆತ್ಮವು ಮತ್ತೆ ಭೂಮಿಯಲ್ಲಿ ಜನ್ಮ ಪಡೆಯುತ್ತದೆ. ಒಳ್ಳೆಯ ಕರ್ಮ ಮಾಡಿದ ಆತ್ಮವು ಶ್ರೀಮಂತ, ಸಂತೋಷಕರ ಕುಟುಂಬದಲ್ಲಿ ಜನಿಸುತ್ತದೆ. ಪಾಪ ಮಾಡಿದ ಆತ್ಮವು ಬಡತನ, ರೋಗ, ದುಃಖಗಳಿಂದ ಕೂಡಿದ ಜೀವನ ಪಡೆಯುತ್ತದೆ. ಕೆಲವೊಮ್ಮೆ ಪ್ರಾಣಿಗಳ ರೂಪದಲ್ಲಿಯೂ ಜನ್ಮ ಪಡೆಯುವುದು ಸಂಭವಿಸುತ್ತದೆ. ಈ ರೀತಿಯಾಗಿ ಆತ್ಮವು ಪುನಃ ಪುನಃ ಜನಿಸುತ್ತಾ ಸಾಯುತ್ತಾ ಹೋಗುತ್ತದೆ. ಇದನ್ನೇ ಸಂಸಾರ ಚಕ್ರ ಅಥವಾ ಪುನರ್ಜನ್ಮದ ಚಕ್ರವೆಂದು ಕರೆಯುತ್ತಾರೆ. ಈ ಚಕ್ರದಿಂದ ಮುಕ್ತಿ ಪಡೆಯುವುದು ಮೋಕ್ಷವೆಂಬ ಶಾಶ್ವತ ಗುರಿ. ಗರುಡ ಪುರಾಣವು ಶ್ರಾದ್ದ ಮತ್ತು ತರ್ಪಣದ ಮಹತ್ವವನ್ನು ವಿಶೇಷವಾಗಿ ವಿವರಿಸಿದೆ. ಶ್ರಾದ್ದ ಮಾಡಿದರೆ ಆತ್ಮಕ್ಕೆ ಶಕ್ತಿ ದೊರೆಯುತ್ತದೆ. ತರ್ಪಣ ಮಾಡಿದರೆ ಆತ್ಮವು ದಾಹದಿಂದ ಬಳಲುವುದಿಲ್ಲ. ದಾನ ಮಾಡಿದ ಆಹಾರ ಆತ್ಮಕ್ಕೆ ಬಲವನ್ನು ನೀಡುತ್ತದೆ. ಈ ಕ್ರಮಗಳು ಆತ್ಮವನ್ನು ಮುಂದಿನ ಪ್ರಯಾಣದಲ್ಲಿ ಬಲಪಡಿಸುತ್ತವೆ. ಆದರೆ ಶ್ರಾದ್ದ ತರ್ಪಣ ಮಾಡದಿದ್ದರೆ ಆತ್ಮವು ಅತೃಪ್ತ ಆತ್ಮವಾಗಿ ಯಮಮಾರ್ಗದಲ್ಲಿ ಸಂಕಷ್ಟ ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಶಾಸ್ತ್ರೋಕ್ತ ಶ್ರಾದ್ದ ಮತ್ತು ದಾನಗಳ ಪ್ರಾಮುಖ್ಯತೆಯನ್ನು ಹಿಂದೂ ಸಂಪ್ರದಾಯದಲ್ಲಿ ಬಹಳ ಗಂಭೀರವಾಗಿ ಪಾಲಿಸಬೇಕಾಗುತ್ತದೆ. ಮರಣಾನಂತರ ಆತ್ಮವು ಹಲವು ರೀತಿಯ ಭಾವನೆಗಳನ್ನು ಅನುಭವಿಸುತ್ತದೆ. ತನ್ನ ಮನೆ, ಆಸ್ತಿ, ಕುಟುಂಬವನ್ನು ಬಿಟ್ಟು ಹೋಗುವ ದುಃಖ ಇದರಲ್ಲಿ ಪ್ರಮುಖ. ಪ್ರಿಯಜನರ ಕಣ್ಣೀರು, ನೋವನ್ನು ಕಂಡು ಆತ್ಮ ಕಳವಳಗೊಳ್ಳುತ್ತದೆ. ತನ್ನ ಜೀವನದಲ್ಲಿ ಮಾಡಿದ ಪಾಪಗಳ ಪಶ್ಚಾತ್ತಾಪವನ್ನು ಅನುಭವಿಸುತ್ತದೆ. ಒಳಿತು ಮಾಡಿದವರು ಯಮಮಾರ್ಗವನ್ನು ದಾಟಿ ವಿಷ್ಣು ಲೋಕದ ಶಾಶ್ವತ ಶಾಂತಿಯನ್ನು ಪಡೆಯುತ್ತಾರೆ. ಆ ಆತ್ಮವು ದೈವಿಕ ಪ್ರಕಾಶದಲ್ಲಿ ಲೀನವಾಗಿ ಪರಮಶಾಂತಿಯ ಅನುಭವ ಪಡೆಯುತ್ತದೆ. ಹೀಗಾಗಿ ಮರಣಾನಂತರ ಆತ್ಮದ ಅನುಭವಗಳು ಬಹಳ ವೈವಿಧ್ಯಮಯವಾಗಿರುತ್ತದೆ. ಮೋಕ್ಷವೆಂದರೆ ಪುನರ್ಜನ್ಮದ ಚಕ್ರದಿಂದ ಮುಕ್ತಿ. ಇದನ್ನು ಪಡೆಯಲು ವಿಷ್ಣು ಭಕ್ತಿ, ಧ್ಯಾನ, ಯೋಗ, ದಾನ, ಧರ್ಮಾಚರಣೆ ಮುಖ್ಯವಾದ ಮಾರ್ಗಗಳು. ಗರುಡ ಪುರಾಣದ ಪ್ರಕಾರ ವಿಷ್ಣು ಭಕ್ತರಿಗೆ ಯಮಲೋಕದ ಭಯವೇ ಇರುವುದಿಲ್ಲ. ಅವರು ನೇರವಾಗಿ ವಿಷ್ಣು ಲೋಕವನ್ನು ಸೇರುತ್ತಾರೆ. ಮೋಕ್ಷವು ಆತ್ಮಕ್ಕೆ ಶಾಶ್ವತ ಶಾಂತಿಯನ್ನು ನೀಡುತ್ತದೆ. ಹೀಗಾಗಿ ಜೀವನದಲ್ಲಿ ಒಳ್ಳೆಯ ಕರ್ಮ, ಭಕ್ತಿ, ದಾನ ಇವುಗಳನ್ನು ಬೆಳೆಸಿಕೊಳ್ಳುವುದು ಅತ್ಯಗತ್ಯ. ವಿಜ್ಞಾನದ ಪ್ರಕಾರ ಮರಣದ ನಂತರ ದೇಹವು ನಶಿಸುತ್ತದೆ, ಚೈತನ್ಯ ಅಂತ್ಯಗೊಳ್ಳುತ್ತದೆ. ಆತ್ಮದ ಅಸ್ತಿತ್ವವನ್ನು ವಿಜ್ಞಾನ ಇನ್ನೂ ಸಾಬೀತುಪಡಿಸಿಲ್ಲ. ಆದರೆ ಕೆಲವರು ಸಾವಿನ ಅಂಚಿನಲ್ಲಿದ್ದಾಗ
ದೇಹದಿಂದ ಹೊರಹೋಗುವ ಅನುಭವ, ಬೆಳಕು ಕಾಣುವ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಇದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಆತ್ಮಯಾತ್ರೆಯೊಂದಿಗೆ ಹೊಂದುತ್ತದೆ. ವಿಜ್ಞಾನವು ಇದನ್ನು ಕೇವಲ ಮೆದುಳಿನ ಜೀವಶಾಸ್ತ್ರೀಯ ಪ್ರತಿಕ್ರಿಯೆ ಎಂದು ಹೇಳಿದರೂ, ಆಧ್ಯಾತ್ಮಿಕ ತತ್ವವು ಇದನ್ನು ಆತ್ಮದ ನಿಜವಾದ ಪ್ರಯಾಣವೆಂದು ಗುರುತಿಸುತ್ತದೆ.
ಹೀಗೆ ಮರಣ ಎಂದರೆ ಅಂತ್ಯವಲ್ಲ, ಅದು ಹೊಸ ಪ್ರಯಾಣದ ಆರಂಭ. ಗರುಡ ಪುರಾಣವು ಹೇಳುವಂತೆ ಆತ್ಮವು ಹನ್ನೆರಡು ದಿನಗಳವರೆಗೆ ಮನೆಯಲ್ಲೇ ಇರುತ್ತದೆ. ಈ ಅವಧಿಯಲ್ಲಿ ಆತ್ಮವು ತನ್ನ ಕುಟುಂಬ, ಆಸ್ತಿ, ದೇಹ ಎಲ್ಲವನ್ನು ತೊರೆಯಲು ಇಚ್ಛಿಸುವುದಿಲ್ಲ. ಆತ್ಮವು ತನ್ನ ಕುಟುಂಬದೊಂದಿಗೆ ಸಂಪರ್ಕಿಸಲು ಪ್ರಯತ್ನಿಸುತ್ತಾ ತಮ್ಮ ಅಳುವಿನ ದೃಶ್ಯವನ್ನು ನೋಡುತ್ತಾ ಕಳವಳಕ್ಕೆ ಒಳಗಾಗುತ್ತದೆ.
ನಂತರ ಕುಟುಂಬದವರು ನೀಡಿದ ಶ್ರಾದ್ದ, ಪಿಂಡದಾನ ಇವು ಆತ್ಮಕ್ಕೆ ಶಕ್ತಿ ನೀಡುತ್ತವೆ. ನಂತರ ಆತ್ಮವು ಯಮಮಾರ್ಗದ ಕಠಿಣ ಪ್ರಯಾಣವನ್ನು ಅನುಭವಿಸಿ ತನ್ನ ಕರ್ಮಫಲಕ್ಕೆ ತಕ್ಕಂತೆ ಸ್ವರ್ಗ ಅಥವಾ ನರಕವನ್ನು ಸೇರುತ್ತದೆ. ಬಳಿಕ ಮರುಜನ್ಮ ಪಡೆಯುತ್ತದೆ. ಆದರೆ ವಿಷ್ಣು ಭಕ್ತರಿಗೆ ಮೋಕ್ಷ ದೊರೆಯುತ್ತದೆ, ಪುನರ್ಜನ್ಮವಿಲ್ಲ. ಹೀಗಾಗಿ ಬದುಕಿರುವಾಗಲೇ ನೈತಿಕ ಜೀವನ ನಡೆಸುವುದು, ದಾನ ಧರ್ಮ ಮಾಡುವುದು, ಭಕ್ತಿಯ ಮಾರ್ಗದಲ್ಲಿ ನಡೆಯುವುದು ಅತ್ಯಗತ್ಯ. ಮರಣಾನಂತರ ನಮ್ಮ ಆತ್ಮವು ಹೇಗಿರುತ್ತದೆ ಎಂದು ತಿಳಿದುಕೊಂಡಿರಲ್ಲವೇ? ನಾವು ಅಸ್ತಿತ್ವದಲ್ಲಿದ್ದಾಗ ಮಾಡಿದ ಪಾಪಕರ್ಮಗಳಿಂದಾಗಿ ಮರಣಾನಂತರ ನಮ್ಮ ಆತ್ಮವು ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಹಾಗಾಗಿ ಜೀವನದಲ್ಲಿ ಒಳಿತು ಮಾಡುವುದು ಉತ್ತಮ. ಹಾಗಾಗಿ ನಾವು ಮಾಡಿದ ಪಾಪಕರ್ಮಗಳೇ ಕೊನೆವರೆಗೂ ನಮ್ಮೊಂದಿಗಿರುವುದು.
ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.